ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. navaratri ದೇವಿ ತನ್ನ ಒಂಬತ್ತು ರೂಪಗಳಲ್ಲಿ ರಾಕ್ಷಸರನ್ನ ಕೊಂದು ಮನುಕುಲವನ್ನು ರಕ್ಷಿಸಿದಂತಹ ವಿಶೇಷವಾದಂತಹ ದಿನ. ಇದನ್ನು ನಾವು ನೆನಪಿಸಿಕೊಂಡು ಆಚರಣೆ ಮಾಡ್ತೇವೆ. ಹಾಗೆಯೇ ವಿಜಯದಶಮಿ ಇದೆ ಎಲ್ಲದರ ಒಂದು ಗೆಲುವನ್ನು ಸಂಭ್ರಮಿಸ್ತೇವೆ. ಹಾಗಾದರೆ ಈ ನವರಾತ್ರಿಯ ಉತ್ಸವದಲ್ಲಿ ಏನು ಮಾಡಬೇಕು ನಾವು? ಹಾಗಾದರೆ ಏನು ಮಾಡೋದ್ರಿಂದ ನಾವು ಸಹ ದೇವಿ ಯಾವ ಒಂದು ಕಾರ್ಯಕ್ಕೆ ಅಡಿಗಲ್ಲನ್ನು ಹಾಕಿದ್ಲು, ಹಾಗೆಯೇ ದೇವಿ ನಮಗೆ ಏನು ಸಂದೇಶವನ್ನು ಕೊಟ್ಲು, ಹಾಗೆಯೇ ದೇವಿ ತನ್ನ ಒಂದು ಮನುಕುಲಕ್ಕೆ ಸಹಾಯವಾಗುವಂಥ ಯಾವುದನ್ನು ಮಾಡಿದ್ಲು, ಅದೇ ರೀತಿ ನಾವು ಆ ಒಂದು ತಾಯಿಯ ಮಕ್ಕಳಾದಂಥ ನಾವು ಸಹ ಯಾವ ಒಂದು ಸೇವೆಯನ್ನು ಮಾಡೋದ್ರಿಂದ ಈ ನವರಾತ್ರಿಯ ಒಂದು ಸಮಯದಲ್ಲಿ ವಿಶೇಷವಾದಂಥ ಶಕ್ತಿ ಅನುಗ್ರಹ ನಮಗೆ ಪ್ರಾಪ್ತಿಯಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ನೋಡೋಣ. ಒಂಬತ್ತು ದೇವಿಗಳ ಬಗ್ಗೆ, ಆ ದೇವಿಯ ಒಂದು ಯಾವ ದಿವಸ ದೇವಿಯನ್ನು ಯಾವ ರೂಪದಲ್ಲಿ ಆರಾಧಿಸ್ತಾರೆ, ಯಾವ ಒಂದು ರಾಕ್ಷಸರನ್ನು ಸಂಹರಿಸಿದ್ದು, ಇದೆಲ್ಲ ವಿಚಾರಗಳು ತಮಗೆ ಅನೇಕ ಒಂದು ಗೂಗಲಲ್ಲಿ ಮಾಧ್ಯಮಗಳ ಮೂಲಕ ಸಿಕ್ಕಿರತ್ತೆ. ಅದಕ್ಕೆ ಅದರ ಬಗ್ಗೆ ಹೆಚ್ಚಾಗಿ ಇವತ್ತಿನ ದಿವಸ ಹೇಳ್ತಾ ಇಲ್ಲ. ಆದರೆ ಪ್ರಮುಖವಾಗಿ ನವರಾತ್ರಿಯ ದಿವಸ ನಾವು ಏನು ಮಾಡಿದರೆ ವಿಶೇಷ ಅನುಗ್ರಹ, ತಾಯಿ ಯಾವ ಒಂದು ಕಾರ್ಯಕ್ಕಾಗಿ ಭೂಮಿಗೆ ಅವತರಿಸಿದ್ಲೋ ಅದೇ ಥರ ಆ ಒಂದು ಕಾರ್ಯವನ್ನು ನಾವು ಮಕ್ಕಳು ಮುಂದಕ್ಕೆ ಮಾಡ್ಕೊಂಡು ಹೋಗೋದ್ರಿಂದ ನಮಗೆ ಒಂದು ವಿಶೇಷ ಅನುಗ್ರಹ ಶಕ್ತಿ, ಹಾಗೆಯೇ ನಮ್ಮ ಜೀವನದ ಕೆಲವೊಂದು ಕರ್ಮ ದೋಷಗಳು ಕಳೆಯುತ್ತೆ ಅಂತಕ್ಕಂಥದ್ದನ್ನು ನಾವು ಇವತ್ತಿನ ದಿವಸ ನೋಡೋಣ. ಹಾಗಾದರೆ ಆ ಒಂದು ಸೇವೆಯಲ್ಲಿ ಯಾವ ಒಂದು ಸೇವೆ ಮುಖ್ಯ? ಶಾಸ್ತ್ರದಲ್ಲಿ ಮೂರು ಸೇವೆಯ ಉಲ್ಲೇಖ ಇದೆ. ಹಾಗಾದರೆ ಮೂರೇ ಸೇವೆನಾ ಅಂತ ಕೇಳ್ಬೋದು. ಇಲ್ಲ, ಬಹಳಷ್ಟು ಸೇವೆ ಇದೆ. ಆದರೆ ಈ ಮೂರು ಸೇವೆ ಯಾವ ಯಾವ ಕಾರಣಕ್ಕಾಗಿ ಪ್ರಮುಖ ಅನ್ನೋದನ್ನು ನಾವು ಮುಂದೆ ನೋಡೋಣ. ಹಾಗಾದರೆ ಆ ಮೂರು ಸೇವೆ ಯಾವುದು? ಒಂದನೆಯದಾಗಿ ಭೂ ಸೇವೆ, ಎರಡನೆಯದಾಗಿ ಗೋ ಸೇವೆ, ಮೂರನೆಯದಾಗಿ guruseva. ಹಾಗಾದರೆ ಇವು ಮೂರೂ ಸೇವೆನೇ ಶ್ರೇಷ್ಠನಾ, ಬೇರೆ ಸೇವೆಗಳು ಶ್ರೇಷ್ಠ ಅಲ್ವಾ ಅನ್ನುವಂಥ ಪ್ರಶ್ನೆ ಮೂಡ್ಬೋದು. ಖಂಡಿತವಾಗಿಯೂ ಹಾಗೇನಿಲ್ಲ. ಯಾಕೆಂದರೆ ರಕ್ತದಾನ ಮಾಡಿ ಒಬ್ಬರ ಜೀವವನ್ನು ಉಳಿಸ್ತೇವೆ, ಹಾಗೆ ಅನೇಕರಿಗೆ ಅನ್ನದಾನವನ್ನು ಮಾಡಿ ಅವರ ಹೊಟ್ಟೆಯ ಹಸಿವನ್ನು ನೀಗಿಸ್ತೇವೆ, ಹಾಗೆಯೇ ಅನೇಕರಿಗೆ ಅನೇಕ ರೀತಿಯ ಆರೋಗ್ಯ ದಾನ ಮಾಡ್ತೇವೆ. ಹೀಗೆ ಅನೇಕ ದಾನ ಇದೆ. ಆದರೆ ಇವೆಲ್ಲ ದಾನಗಳು ಕೆಲವು ವ್ಯಕ್ತಿಗಳಿಗೆ ಮಾತ್ರ ಸೀಮಿತ ಆಗುತ್ತೆ, ಅಂದರೆ ಕೆಲವರಿಗೆ ಮಾತ್ರ ಸೀಮಿತ ಆಗುತ್ತೆ.
ನಾವು ಅಂದರೆ ಈ ಒಂದು ಸಮಾಜದ ರೀತಿಯಲ್ಲಿ ಅಂದರೆ ದೊಡ್ಡ ರೀತಿಯಲ್ಲಿ ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಭೂಸೇವೆ, ಗೋಸೇವೆ, ಗುರು ಸೇವೆಯನ್ನು ಮಹತ್ವವಾಗಿ ಪರಿಗಣಿಸಲಾಯಿತು ನಮ್ಮ ಶಾಸ್ತ್ರದಲ್ಲಿ. ಹಾಗಾದರೆ ಭೂಸೇವೆ ಭೂಸೇವೆ ಅಂತಂದರೆ ಏನು? ಈಗ ಎಷ್ಟೋ ಜನರಿಗೆ ಭೂದೋಷ ಇದೆ ಅಂತ ಜಾತಕದಲ್ಲಿ ಇರುತ್ತೆ. ಭೂದೋಷವನ್ನು ಮಂಗಳನಿಂದ ಕಂಡುಹಿಡಿಯಲಾಗುತ್ತೆ. ಆದರೆ ಅದರ ಬಗ್ಗೆ ಇವತ್ತಿನ ದಿವಸ ವಿಡಿಯೋದಲ್ಲಿ ತುಂಬ ಉದ್ದನೆಯ ವಿಡಿಯೋ ಆಗುತ್ತೆ, ಅದಕ್ಕೆ ಹೆಚ್ಚಿನದಾಗಿ ಅದರ ಬಗ್ಗೆ ಹೇಳಲ್ಲ. ಆದರೆ ಒಂದು ವೇಳೆ ಭೂದೋಷ ಇದೆ ಅನ್ನುವಂಥವರು ಕೂಡ, ಅಥವಾ ಭೂದೋಷ ನನಗೇನೂ ಇಲ್ಲ ಅನ್ನುವಂಥವರು ಕೂಡ ಮಾಡಲೇಬೇಕಾದಂತಹ ಸೇವೆ ಭೂ ಸೇವೆ. ಭೂ ಸೇವೆ ಅಂತಂದರೆ ನಾನೇನಾದರೂ ಹಾಗಾದರೆ ದೊಡ್ಡದಾಗಿ ಮಾಡಬೇಕಾ ಅಂತ ಇಲ್ಲ, ಪ್ರತಿಯೊಬ್ಬರೂ ಮಾಡಬಹುದು ಇದನ್ನು. ಹೇಗೆ ಭೂ ಸೇವೆ ಅಂತಂದರೆ ಒಂದು ಚಿಕ್ಕ ತುಳಸಿ ಗಿಡವನ್ನು ಮನೆಯಲ್ಲಿ ನೆಡ್ಬೋದು. ಇಲ್ಲ ನನ್ನ ಹತ್ರ ತುಳಸಿ ಗಿಡವನ್ನೆಲ್ಲ ನೆಡೆಯೋಕ್ಕಾಗಲ್ಲ, ಸರಿ ಯಾವುದೋ ಒಂದು ದಾರಿಯಲ್ಲಿ ಒಂದು ಜಾಗ ಇದೆ, ಸೈಡ್ಗೆ ಮರಗಳ ನಡುವೆ ಇನ್ನೊಂದು ಗಿಡ ಹಾಕ್ಬೋದು, ಒಂದು ಗಿಡ ನೆಟ್ಟು ಅದಕ್ಕೆ ಆರೈಕೆ ಮಾಡ್ಬೋದು. ಅಥವಾ ನಮ್ಮ ಮನೆಯ ಹತ್ರ ನೆಡಲಿಕ್ಕೆ ಸಾಧ್ಯ ಇದೆ, ಒಂದು ಗಿಡವನ್ನು ನೆಟ್ಟು ನಾವು ಭೂ ಸೇವೆಯನ್ನು ಮಾಡ್ಬೋದು. ಅದರಲ್ಲಿಯೂ ಶ್ರೇಷ್ಠವಾದಂತಹ ತುಳಸಿ ಗಿಡ, ಹಾಗೆಯೇ ಕಲ್ಪವೃಕ್ಷ ಅಥವಾ ತೆಂಗಿನ ಮರದ ಗಿಡ ಅದನ್ನು ನೆಡ್ಬೋದು. ಇಲ್ಲ ನನಗೆ ಆ ರೀತಿಯದಾದಂಥದ್ದು ಸಾಧ್ಯವಿಲ್ಲ ಅಂತಂದರೆ ಅನ್ಯ ಗಿಡಗಳನ್ನು ಸಾಧ್ಯವಾದಂಥದ್ದು ನೆಟ್ಟು ನಮ್ಮ ಭೂಮಿಯನ್ನು ಸಂರಕ್ಷಣೆ ಮಾಡುವಂಥದ್ದು, ಮಣ್ಣನ್ನು ಸಂರಕ್ಷಣೆ ಮಾಡುವಂಥದ್ದು, ಹಾಗೆಯೇ ಭೂಮಿ ಪಾಳು ಬೀಳದಂತೆ ಆ ಭೂಮಿಗೆ ನಾವು ಫಲವತ್ತತೆಯನ್ನು ಒದಗಿಸ್ತಕ್ಕಂಥದ್ದು, ಇದು ಭೂಸೇವೆ ಆಗುತ್ತೆ. ಅದಕ್ಕೆ ಇನ್ನೊಬ್ಬರ ಭೂಮಿಯನ್ನು ಕಬಳಿಸ್ತಕ್ಕಂಥದ್ದು ಅಥವಾ ಇನ್ನೊಬ್ಬರ ಭೂಮಿಗೆ ಆಸೆ ಪಡುವಂಥದ್ದು ಅಥವಾ ಅವರ ಭೂಮಿಯನ್ನು ಒತ್ತಾಯಪೂರ್ವಕವಾಗಿ ನಾವು ನಮಗೆ ಬರುವಂತೆ ತಗೊಳ್ತಕ್ಕಂಥದ್ದು, ಇದೆಲ್ಲವೂ ಸಹಿತವಾಗಿ ಭೂದೋಷವಾಗುತ್ತೆ. ಇದನ್ನು ನಾವು ಮೊದಲು ಮಾಡಿದ್ದಲ್ಲಿ ಹಿಂದೆ ಯಾವುದಾದ್ರೂ ಜನ್ಮದಲ್ಲಿ ಅದು ಕೂಡ ಜಾತಕದಲ್ಲಿ ದೋಷ ರೂಪವಾಗಿ ಕಾಣಿಸ್ಕೊಳ್ಳುತ್ತೆ. ಒಂದು ವೇಳೆ ಮಾಡಿಲ್ಲ ಅಂತಂದ್ರೂ ನಮಗೆ ಆ ರೀತಿ ಏನಾದರೂ ಅನಿಸಿದ್ದಲ್ಲಿ ಆಗ ಆ ಒಂದು ಭೂ ಒಂದು ದೋಷವನ್ನು ಕಳೆದುಕೊಳ್ಳೋದಕ್ಕೆ ಈ ರೀತಿ ಭೂ ಸೇವೆ ಮಾಡ್ಬೋದು. ಇಲ್ಲ ಅಂತಂದರೆ ಸೇವೆಯ ರೂಪದಲ್ಲಾದರೂ ಭೂ ಸೇವೆ ಮಾಡ್ಬೋದು. navaratri ಯಲ್ಲಿ ಈ ರೀತಿ ಒಂದು ಗಿಡವನ್ನು ನೆಡೋದ್ರ ಮೂಲಕ ನಾವು ಅನೇಕರಿಗೆ ಆಕ್ಸಿಜನನ್ನು ಕೊಡ್ತೇವೆ. ಹಾಗೆ ನಮಗೂ ಕೂಡ ನಾವು ಆಕ್ಸಿಜನನ್ನು ಮರ ಗಿಡಗಳಿಂದ ತೆಗೆದುಕೊಳ್ತಾ ಇದ್ದೇವೆ. ಆದರೆ ಪ್ರತಿಯಾಗಿ ಒಂದು ಗಿಡವನ್ನು ನೆಡದೆ ನಾವೇನು ಮಾಡ್ತಿದ್ದೀವಿ, ತುಂಬ ಪುಕ್ಕಟೆಯಾಗಿ ಆ ಆಕ್ಸಿಜನನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ಅದಕ್ಕೆ ಒಂದು ಗಿಡವನ್ನು ನೆಡೋದ್ರ ಮೂಲಕ, ಗಿಡ ನೆಟ್ಟರೆ ಆಗಿಲ್ಲ, ಅದಕ್ಕೆ ನೀರು ಹಾಕಬೇಕು, ಅದನ್ನು ಆ ಮಣ್ಣನ್ನು ಫಲವತ್ತತೆ. ಮನೆಯಲ್ಲಿ ಏನು ಮಾಡ್ತೀವಿ, ಅಕ್ಕಿ ತೊಳೆದ ನೀರಿರುತ್ತೆ, ಬೇಳೆ ತೊಳೆದಂತಹ ನೀರಿರುತ್ತೆ, ತರಕಾರಿ ಸಿಪ್ಪೆ ಇರುತ್ತೆ, ಅದನ್ನು ಹಾಕಿ ಅದಕ್ಕೆ ಫಲವತ್ತತೆಯನ್ನು ಒದಗಿಸ್ತಕ್ಕಂಥದ್ದು. ಎಲ್ಲಿಂದಲೂ ಗೊಬ್ಬರವನ್ನು ತರಲೇಬೇಕು, ಆ ರೀತಿ ಫಲವತ್ತತೆ ಕೊಡಬೇಕು ಅಂತ ಇಲ್ಲ.
ಆದರೆ ಈ ರೀತಿ ನಾವು ಏನು ಮಾಡ್ಬೋದು, ಭೂ ಸೇವೆಯನ್ನು ಮಾಡ್ಬೋದು. ಹಾಗೆಯೇ ಗೋ ಸೇವೆ, ಗೋ ಸೇವೆನೂ ಕೂಡ ಅತ್ಯಂತ ಶ್ರೇಷ್ಠ ಅಂತ ಪರಿಗಣಿಸಲಾಗಿದೆ. ಯಾಕೆ ಅಂತಂದರೆ ಎಲ್ಲ ಪ್ರಾಣಿಗಳೂ ಸಹಿತ ಶ್ರೇಷ್ಠನೇ, ಎಲ್ಲ ಜೀವಿಗಳು ಶ್ರೇಷ್ಠನೇ, ಎಲ್ಲ ಪ್ರಾಣಿಗಳು ಎಲ್ಲ ಜೀವಿಗಳ ಸೇವೆಯನ್ನು ಮಾಡಬೇಕು ಖಂಡಿತವಾಗ್ಲಿಯೂ. ಆದರೆ ಹಸುವನ್ನು ಅಷ್ಟು ಶ್ರೇಷ್ಠ ಅಂತ ಯಾಕೆ ಪರಿಗಣಿಸಲಾಯಿತು ಅಂತಂದರೆ, ಹಸುವಿನ ಪ್ರತಿಯೊಂದು ಹಸುವಿನ ಸೆಗಣಿ ಗೊಬ್ಬರ ಆಗತ್ತೆ, ಗಿಡಕ್ಕೆ ಫಲವತ್ತತೆಯನ್ನು ಕೊಡುತ್ತೆ. ಅಲ್ಲದೆ ತಾಯಿಯ ನಂತರ ನಾವು ಕುಡಿತಕ್ಕಂತಹ ನೆಕ್ಸ್ಟ್ ಹಾಲೇ ಸಹಿತ ಹಸುವಿಂದು, ಅದರಲ್ಲಿ ಎಷ್ಟು ನಮಗೆ ಶಕ್ತಿ ಸಿಗತ್ತೆ. ಅದು ಹಾಲಿನ ರೂಪದಲ್ಲಿರ್ಬೋದು, ಅಥವಾ ಬೆಣ್ಣೆಯ ರೂಪದಲ್ಲಿರ್ಬೋದು, ತುಪ್ಪದ ರೂಪದಲ್ಲಿರ್ಬೋದು, ಮಜ್ಜಿಗೆಯ ರೂಪದಲ್ಲಿರ್ಬೋದು. ಅಥವಾ ಈಗ ಹಸುವಿನ ಗೋಮೂತ್ರ ಸಹಿತ ಶುದ್ಧತೆಯ ಪ್ರತೀಕ, ಅಂದರೆ ವಾತಾವರಣವನ್ನು ಶುದ್ಧಗೊಳಿಸ್ತಕ್ಕಂಥದ್ದು. ಹಾಗೆಯೇ ದೇಹದ ಒಂದು ಅನೇಕ ಕಲ್ಮಶಗಳನ್ನ ತೆಗಿತಕ್ಕಂಥದ್ದು ಸಹಿತ ಶಕ್ತಿ ಇರುತ್ತೆ. ಹಾಗೆಯೇ ಹಸುವಿನ ಒಂದು ಪ್ರತಿಯೊಂದು ನಾವು ಏನೆಲ್ಲ ಬಳಸ್ತೀವಿ ಹಸುವಿಗೆ ಸಂಬಂಧಪಟ್ಟಂಥದ್ದು, ಅದು ನಾನಾ ರೂಪದಲ್ಲಿ ನಮಗೆ ಸಹಾಯ ಮಾಡುತ್ತೆ. ಅಲ್ಲದೆ ಮೂವತ್ತ್ಮೂರು ಕೋಟಿ ದೇವತೆಗಳ ವಾಸ ಹಸುವಿನ ಒಂದು ಅಂಗಾಂಗದಲ್ಲಿ, ರೋಮ ರೋಮಗಳಲ್ಲಿದೆ ಅನ್ನುವಂಥದ್ದು ಪುರಾಣಗಳಲ್ಲಿ ವರ್ಣಿತ ಇದೆ. ಅಂದರೆ ಅಷ್ಟೊಂದು ದೇವತೆಗಳನ್ನು ನಾವು ಸಂತೃಪ್ತಿ ಪಡಿಸ್ಬೋದು ಒಂದು ಹಸುವಿನ ಸೇವೆಯ ಮೂಲಕ. ಆದರೆ ಗೋಹತ್ಯಾ ದೋಷ ಭಾಳ ದೊಡ್ಡ ದೋಷ ಅಂತ ಪರಿಗಣನೆ ಮಾಡಲಾಗುತ್ತೆ. ಅಂದರೆ ಇಂಥ ಒಂದು ವಿಶೇಷವುಳ್ಳಂತಹ ಜೀವಿಯ ಹತ್ಯೆ ಮಾಡೋದ್ರಿಂದ ಅದು ಗೋದೋಷವಾಗತ್ತೆ ಅಂತಕ್ಕಂಥದ್ದು. ಅಲ್ಲದೆಯೇ ಗೋವು ಅದು ತಾಯಿಯ ಸ್ಥಾನವನ್ನು ಗೋಮಾತೆ ಅಂತ ಹೇಳಲಾಗುತ್ತೆ. ಯಾಕೆಂದರೆ ತಾಯಿಯ ಒಂದು ನೆಕ್ಸ್ಟ್ ಸ್ಥಾನ ಅಂದರೆ ಹಾಲು ಕೊಡುವಂಥ ಸ್ಥಾನವನ್ನು ಗೋ ನಮಗೆ ಒದಗಿಸೋದ್ರಿಂದ. ಅಲ್ಲದೆಯೇ ಈ ರೀತಿಯ ನಾವು ಗೋ ಸೇವೆ ಅಂತಂದರೆ ಒಂದು ನಾವು ಎಲ್ಲಾದರೂ ನಮ್ಮ ಸುತ್ತಮುತ್ತಲು ಹಸು ಇದ್ದರೆ ಅದಕ್ಕೆ ನೀರು ಕೊಡ್ಬೋದು ಅಥವಾ ಆಹಾರವನ್ನು ಕೊಡ್ಬೋದು. ಇಲ್ಲ ಅಂತಂದರೆ ನಮಗೆ ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಗೋಶಾಲೆಗಳಿಗೆ ನಾವು ಸೇವೆಯನ್ನು ಒದಗಿಸ್ಬೋದು. ಅಥವಾ ನನಗೆ ಇದು ಯಾವುದೂ ಆಗಲ್ಲ ಅಂತಂದರೆ ಅಟ್ಲೀಸ್ಟ್ ಆ ಜೀವಿಗೆ ತೊಂದರೆಯನ್ನು ಕೊಡದೆ ಆ ಜೀವಿಯನ್ನು ಒಂದು ಪ್ರೀತಿಯ ಭಾವದಿಂದ, ಒಂದು ಗೌರವ ಭಾವದಿಂದ ನೋಡ್ತಕ್ಕಂಥದ್ದು. ಈ ರೀತಿಯಾಗಿ ಗೋವಿನ ಒಂದು ಸೇವೆಯನ್ನು ನಾವು ಮಾಡ್ಬೋದು. ಇಲ್ಲ ನನಗೆ ಯಾವುದೇ ರೀತಿಯ ಗೋ ಸೇವೆ ಆಗಲ್ಲ ಅಂತಂದರೆ ತಿಂಗಳಕ್ಕೊಮ್ಮೆ ಆದರೂ ವರ್ಷಕ್ಕೊಮ್ಮೆ ಆದರೂ ನನಗೆ ಕೈಲಾದಂಥದ್ದನ್ನು ನಾನು ಗೋವಿಗೆ ಕೊಡ್ತಕ್ಕಂಥದ್ದು ನೆರವಿನ ರೂಪದಲ್ಲಿ ಮಾಡ್ಬೋದು. ಒಂದು ವೇಳೆ ಗೋಹತ್ಯಾ ದೋಷ ಈ ರೀತಿ ಇದ್ದರೆ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ ಇಪ್ಪತ್ನಾಲ್ಕು ಸಾವಿರ ಗಾಯತ್ರಿಯನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಈ ರೀತಿ ಅಥವಾ ಮಾಡಿಸ್ತಕ್ಕಂಥದ್ದು.
ಇದನ್ನು ಮಾಡೋದ್ರ ಮೂಲಕ ಗೋಹತ್ಯಾ ದೋಷವನ್ನು ನಿವಾರಣೆ ಮಾಡ್ಕೋಬೋದು. ಅಂದರೆ ಕೆಲವು ಗೋದಾನಗಳಿದೆ, ಬಟ್ ಈಗಿನ ಒಂದು ಸಮಯದಲ್ಲಿ ಅವುಗಳು ಮಾಡ್ತಕ್ಕಂಥದ್ದು ಸ್ವಲ್ಪ ಕಷ್ಟಕರವಾಗ್ಬೋದು, ಅಥವಾ ಸಾಧ್ಯ ಇದೆ ಯಾರಾದರೂ ಚೆನ್ನಾಗಿ ಗೋಗಳನ್ನು ಸಾಕ್ಕೊಳ್ತಾರೆ ಅಂದರೆ ಅವರಿಗೆ ಗೋದಾನವನ್ನು ಮಾಡ್ಬೋದು. ಅದೇ ರೀತಿಯ ಭೂ ಒಂದು ದೋಷ ಅಂತ ಹಿಂದೆ ತಿಳಿಸಲಾಗಿತ್ತು. ಆ ಒಂದು ಭೂದೋಷದಲ್ಲಿಯೂ ಸಹಿತ ಆ ಭೂದೋಷ ಯಾರಿಗಾದ್ರೂ ಇದೆ ಅಂತಂದರೆ ಅದಕ್ಕೆ ಕಲ್ಪವೃಕ್ಷವನ್ನು ನೆಡಬೇಕು ಅಂತ ಕೂಡ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಅಂದರೆ ಆ ಕಲ್ಪವೃಕ್ಷದಲ್ಲಿ ಅದರ ಒಂದು ತೆಂಗಿನ ಒಂದು ಕಾಯಿಯಿಂದನೂ ಅನೇಕ ಒಂದು ನಾವು ಇದು ಮಾಡ್ತೀವಿ. ಅದನ್ನು ಎಳ್ನೀರಿನ ರೂಪದಲ್ಲಿ ಇರ್ಬೋದು ಅಥವಾ ಕೊಬ್ಬರಿಯ ರೂಪದಲ್ಲಿ ಇರ್ಬೋದು. ಒಂದು ದೇವಸ್ಥಾನಕ್ಕೆ ನಾವು ತೆಗೆದುಕೊಂಡು ಹೋಗ್ಬೇಕಾದ್ರೂ ಕಾಯಿಯನ್ನು ತೆಗೆದುಕೊಂಡು ಹೋಗ್ತೀವಿ. ಅದರ ಒಂದು ಹೊರಗಿನ ಚಿಪ್ಪಿರ್ಬೋದು, ಒಳಗಿನ ತಿರುಳು ಇರ್ಬೋದು, ಅಥವಾ ಹೊರಗಿನ ಕಾಯಿಯ ಸಿಪ್ಪೆ ಇರ್ಬೋದು, ಪ್ರತಿಯೊಂದು ಸಹ ಉಪಯೋಗಕ್ಕೆ ಬರುತ್ತೆ. ಅಥವಾ ತೆಂಗಿನ ಗರಿ ಇರ್ಬೋದು, ಅದನ್ನು ಸಹಿತ ನಾವು ಹಲವಾರು ರೀತಿ ಮನೆಯಲ್ಲಿ ಕಸದ ಪೊರಕೆಯನ್ನಾಗಲಿ, ಹಿಂದೆಲ್ಲ ಅದೇ ಕಸದ ಪೊರಕೆ ಆಗಿತ್ತು, ಅಥವಾ ಅದರ ಒಂದು ಗರಿಗಳು ಇವತ್ತು ಹಿಂದೆಲ್ಲ ಮ ಮಕ್ಕಳು ಏನು ಮಾಡ್ತಿದ್ರು, ಅದರ ಗರಿಗಳಿಂದಲೇ ಆಟ ಆಡ್ತಾ ಇದ್ರು. ಎಷ್ಟೋ ಕಡೆಗೆ ಇವತ್ತೊಂದು ಮನೆಯಲ್ಲಿ ಏನಾದರೂ ಹಬ್ಬ ಹರಿದಿನಗಳು ಇದ್ದರೆ ಅಥವಾ ಏನಾದರೂ ಒಂದು ವಿಶೇಷ ಕಾರ್ಯ ಮಾಡಬೇಕಾದ್ರೆ ತೆಂಗಿನ ಗರಿಯಿಂದನೇ ಚಪ್ಪರವನ್ನು ಮಾಡಲಾಗತ್ತೆ. ಅಂದರೆ ಈ ರೀತಿ ಎಲ್ಲ ರೂಪದಲ್ಲಿ ತೆಂಗಿನ ಒಂದು ವೃಕ್ಷ ಬಳಕೆಗೆ ಬರುತ್ತೆ. ಅದಕ್ಕೆ ಆ ಒಂದು ತೆಂಗಿನ ಒಂದು ವೃಕ್ಷವನ್ನು ಯಾರಿಗಾದರೂ ನಮಗೆ ನೆಡ್ಲಿಕ್ಕೆ ಜಾಗ ಇಲ್ಲ ಅಂತಂದರೆ, ಯಾರಾದರೂ ಹಾಕ್ಕೊಳ್ತಾರೆ ಅಂತಂದರೆ ಆ ರೀತಿ ನಾವು ಅದನ್ನು ದಾನ ಮಾಡೋದ್ರ ಮೂಲಕ ಅಲ್ಲಿ ನಾವು ಭೂದೋಷವನ್ನು ನಾವು ನಿವಾರಣೆ ಮಾಡ್ಕೋಬೋದು. ಈ ರೀತಿ ಇದರ ಜೊತೆಗೆ ಗುರು ಸೇವೆ ಮೂರನೇದು. ಗುರು ಸೇವೆ ಅಂತಂದರೆ ಏನು? ಗುರು ಅಂತಂದರೆ ಇಲ್ಲಿ ನಾವು ಎರಡು ರೀತಿಯಲ್ಲಿ ನೋಡ್ಬೋದು. ನಮಗೆ ಜೀವನದಲ್ಲಿ ಕಲಿಸುವ ಪ್ರತಿಯೊಂದು ಪಾಠ ಅದು ಯಾರ ಮುಖಾಂತರನಾದ್ರೂ ಇರ್ಬೋದು, ತಂದೆ ತಾಯಿ ಇರ್ಬೋದು, ಅಥವಾ ಅಕ್ಕ ತಮ್ಮ ಅಣ್ಣ ತಂಗಿ, ಹಾಗೆ ನಮ್ಮ ನೆರೆಹೊರೆಯವರು, ನಮ್ಮ ಶಿಕ್ಷಕರು, ಅಥವಾ ನಮಗೆ ಪಾಠವನ್ನು ಹೇಳಿಕೊಟ್ಟಂತಹ ಗುರುಗಳು, ಇವರೆಲ್ಲರನ್ನೂ ನಾವು ಗುರು ಅಂತಲೇ ಪರಿಗಣಿಸ್ಬೋದು. ಅಂದರೆ ಇಲ್ಲಿ ನಮಗೆ ಜೀವನಕ್ಕೆ ಒಂದು ಬೆಳಕನ್ನು ಕೊಟ್ಟಂಥವ್ರು, ಆ ಎಲ್ಲರನ್ನೂ ಗುರುವನ್ನಾಗಿ ನಾವು ಅನ್ಕೋಬೋದು. ಆದರೆ ಇನ್ನು ಒಂದು ಹೆಜ್ಜೆ ನಾವು ಮುಂದಕ್ಕೆ ಹೋದರೆ ಇವರೆಲ್ಲರನ್ನ ನಾವು ಮಾರ್ಗದರ್ಶಿ ಅಂತ ಹೇಳ್ಬೋದು. ಅಂದರೆ ನಮ್ಮ ಜೀವನಕ್ಕೆ ಮಾರ್ಗ ತೋರಿಸಿದಂಥವ್ರು ಮಾರ್ಗದರ್ಶಿಗಳು. ಆದರೆ ಗುರು ಅಂತ ಹೇಳಬೇಕಾದ್ರೆ ಇಲ್ಲಿ ಗುರು ಅಂತಂದರೆ ನಮಗೆ ಮೋಕ್ಷದ ದಾರಿಯನ್ನು ತೋರಿಸ್ತಕ್ಕಂಥವ್ರು. ಅಂದರೆ ಜೀವನದ ಪರಮ ಉದ್ದೇಶ ಮೋಕ್ಷ ಅಂತ. ಅಂದರೆ ಮೋಕ್ಷ ಅಂತಂದರೆ ಇಲ್ಲಿ ಸಾಯೋದು ಅಂತ ಅರ್ಥ ಅಲ್ಲ, ಮತ್ತೆ ನಾವು ಇನ್ನೊಂದು ಜನ್ಮ ತಗೊಂಡು ಬರಲ್ಲಲ್ಲ, ಅದಕ್ಕೆ ಮೋಕ್ಷ ಅಷ್ಟೇ ಮೋಕ್ಷದ ಅರ್ಥ ಅಲ್ಲ. ಆದರೆ ಪ್ರತಿಯೊಂದು ಜೀವನದಲ್ಲಿ ನಾವು ಈ ಜೀವನಕ್ಕಿಂತ ಮುಂದಿನ ಜೀವನದಲ್ಲಿ ಉತ್ತಮ ಆಗೋದು, ಅದಕ್ಕಿಂತ ಮುಂದಿನ ಜೀವನದಲ್ಲಿ ಮತ್ತಷ್ಟು ಉತ್ತಮವಾಗೋದು. ಈ ರೀತಿ ನಮ್ಮನ್ನು ಅತ್ಯುತ್ತಮವಾಗಿ ಮಾಡಿ ಮುಂದಕ್ಕೆ ಕರ್ಕೊಂಡು ಹೋಗ್ತಕ್ಕಂತಹ ಗುರು, ಆ ಒಂದು ಮೋಕ್ಷದ ಗುರು ಏನಿರ್ತಾರೆ ಅದು ಪ್ರತಿಯೊಬ್ಬರ ಜೀವನಕ್ಕೆ ಯಾವುದೋ ಒಂದು ಜನ್ಮದಲ್ಲಿ ಲಭಿಸ್ತಾರೆ. ಅವರು ಈಗ ಹಲವರು ಅನ್ಕೋಬೋದು, ಈಗ ನಾವೆಲ್ಲರೂ ಇದ್ದೀವಿ, ನಿಮ್ಮ ಹತ್ರ ಕನ್ಸಲ್ಟೆನ್ಸಿ ತಗೊಳ್ತೀವಿ, ಆದರೆ ಫೀಸನ್ನು ಇಟ್ಟು ತಗೊಳ್ತೀವಿ. ಹಾಗೆಯೇ ಫೀಸನ್ನು ಇಟ್ಟು ಒಂದಿಷ್ಟು ಹಣವನ್ನು ತೆಗೆದುಕೊಂಡು ಅದನ್ನು ಮಾರ್ಗದರ್ಶನ ಮಾಡ್ತಕ್ಕಂಥದ್ದು, ಅದು ಆ ರೀತಿಯ ಗುರು, ಅದು ಗುರು ಅಲ್ಲ, ಅದು ಒಂದು ಮಾರ್ಗದರ್ಶನ ಅಂತ ಅಷ್ಟೇ ಹೇಳ್ಬೋದು. ಆದರೆ ಗುರು ಅಂತ ಹೇಳಬೇಕಾದ್ರೆ ಅವರು ಏನನ್ನೂ ತೆಗೆದುಕೊಳ್ಳ ತೆಗೆದುಕೊಳ್ಳದೆ ಇರ್ಬೋದು, ಅಂದರೆ ಹಣ ತೆಗೆದುಕೊಂಡು ಹೇಳ್ಕೊಡದೆ ಇರ್ಬೋದು. ಹೆಚ್ಚಿನ ಪರ್ಸೆಂಟಲ್ಲಿ ಆ ಗುರು ಆಗಿರ್ತಕ್ಕಂಥವನು ಆ ರೀತಿಯದಾದದ್ದನ್ನು ಏನನ್ನೂ ತೆಗೆದುಕೊಳ್ಳೋದಿಲ್ಲ, ಆದರೆ ಗುರುವಾಗಿ ಸಿಗ್ತಾರೆ. ಆದರೆ ಗುರು ಹೇಗೆ ಸಿಗ್ತಾರೆ, ಯಾವಾಗ ಸಿಗ್ತಾರೆ, ಯಾವ ರೀತಿ ನಾವು ಇವರೇ ನನ್ನ ಗುರು ಅಂತ ಪತ್ತೆ ಹಚ್ಚಬಹುದು ಅನ್ನೋದಕ್ಕೆ ಅದು ತುಂಬವಾದ ತುಂಬ ರಹಸ್ಯಾತ್ಮಕವಾದಂತಹ ವಿಚಾರ. ಅದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳಲ್ಲ. ಆದರೆ ಗುರು ಆ ರೀತಿ ಲಭಿಸಬೇಕಾದ್ರೆ ಒಂದು ಮೋಕ್ಷದ ಹಂತಕ್ಕೆ ಕರ್ಕೊಂಡೋಗೋ ಗುರು ಅವನು ತನ್ನ ಒಂದು ಶಿಷ್ಯನಿಂದ ಏನನ್ನೂ ಅಪೇಕ್ಷೆ ಪಡಲ್ಲ, ಅಂದರೆ ಹಣವನ್ನಂತೂ ಅಪೇಕ್ಷೆ ಪಡಲ್ಲ. ಆದರೆ ಅವನು ಒಪ್ಪಬೇಕಷ್ಟೇ, ನೀನು ಹೌದು ನನ್ನ ಶಿಷ್ಯ ಅಂತ ಹೇಳಿ ಅವನನ್ನು ಒಂದು ಪ್ರತಿಯೊಂದು ಮೇಲ ಮೇಲಕ್ಕೆ ಹಂತಕ್ಕೆ ಕರ್ಕೊಂಡೋಗ್ಲಿಕ್ಕೆ ಒಪ್ಪಬೇಕು. ಆದರೆ ಅಂತಹ ಒಂದು ಮಹಾನ್ ಗುರು, ಮಹಾನ್ ತಪಸ್ವಿ, ಮಹಾನ್ ಸಾಧಕ, ಮಹಾನ್ ಶಕ್ತಿ ಉಳ್ಳಂತಹ ಗುರು ಸಿಗಬೇಕಾದ್ರೆ ಅದಕ್ಕೆ ಒಂದಿಷ್ಟು ಜನ್ಮಗಳು ಸವಸ್ಬೇಕಾಗತ್ತೆ. ಅದರ ಬಗ್ಗೆ ಇಲ್ಲಿ ಹೆಚ್ಚಿಗೆ ಮಾತನಾಡಲ್ಲ. ಆದರೆ ಈ ರೀತಿ ಅಂತಹ ಒಂದು ಗುರುವಿನ ಸೇವೆಯನ್ನು ಮಾಡಿದಾಗ ನನಗೇನು ಮಾಡಬೇಕು, ನನಗೆ ಯಾರು ಗುರು ಅಂತಲೇ ಗೊತ್ತಾಗ್ತಾ ಇಲ್ಲ, ಏನು ಗುರು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತಂದರೆ, ತಮಗೆ ಯಾರು ಸರಿ ಅಂತ ಅನಿಸುತ್ತೋ ಅಂಥ ಒಂದು ವಿಶೇಷ ತಪಸ್ವಿಗಳ, ಸಾಧಕರ ತಾವು ಸೇವೆಯನ್ನು ಮಾಡೋದ್ರಿಂದ, ಗುರು ಸೇವೆ ಅಂದರೆ ಗುರು ಶುಶ್ರೂಷೆ ಮಾಡ್ಬೋದು. ಗುರುವಿಗೆ ಅಗತ್ಯ ಒಂದು ವಸ್ತುಗಳು, ಗುರುವಿಗೆ ಅಗತ್ಯವಾದದ್ದು ಏನೂ ಇರಲ್ಲ, ಅದು ಕೊಡದಿದ್ರೂ ನಡೆಯುತ್ತೆ. ಆದರೆ ನಮಗೆ ಕೈಲಾದಂತಹ ಗುರುವಿನ ಒಂದು ಆ ಸೇವೆ ಯಾವುದೇ ರೂಪದಲ್ಲಿ ಇರ್ಬೋದು, ಮಾಡೋದ್ರ ಮೂಲಕ ನಾವು ಗುರುವಿನ ಸೇವೆಯನ್ನು ಮಾಡ್ಬೋದು. ಈ ರೀತಿ ಕೆಲವೊಮ್ಮೆ ಗುರು ಹತ್ಯಾ ದೋಷಗಳಿರುತ್ತೆ ಅಥವಾ ಗುರುವಿಗೆ ಸಂಬಂಧಪಟ್ಟಂಥ ಹಲವಾರು ದೋಷಗಳಿರುತ್ತೆ. ಅಂತಹ ಸಂದರ್ಭದಲ್ಲಿ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಗುರುವಿನ ಒಂದು ವಿಶೇಷ ಸೇವೆಗಳನ್ನು ಮಾಡೋದ್ರ ಮುಖಾಂತರ ಗುರುವಿನ ಕೃಪೆಗೆ, ಅನುಗ್ರಹಕ್ಕೆ ಪಾತ್ರ ಆಗೋದ್ರ ಮುಖಾಂತರ. ಯಾಕೆ ಅಂತಂದರೆ ಗುರು ಅಂತಂದರೆ ನಮಗೆ ಸಾಧಾರಣ ಮಾರ್ಗದರ್ಶಕರು ಬಹಳಷ್ಟು ಜನ ಸಿಗ್ತಾರೆ ಜೀವನದಲ್ಲಿ.
ಅದು ಕೂಡ ಒಳ್ಳೆಯದೇ, ಮಾರ್ಗದರ್ಶನ ಮಾಡೋದು, ಅದರಿಂದ ನಮ್ಮ ಜೀವನಕ್ಕೆ ಮುಂದಕ್ಕೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ, ಅಂತಹ ಗುರು ಪ್ರಾಪ್ತಿ ಆಗೋದಕ್ಕೆ ಅನುಕೂಲ ಆಗುತ್ತೆ. ಆದರೆ ಅಂತಹ ಒಂದು ವಿಶೇಷ ಗುರು ಅಂದರೆ ಮಾರ್ಗದರ್ಶನಕ್ಕಿಂತನೂ ಎತ್ತರದ ಮಟ್ಟದ ಗುರು, ಮೋಕ್ಷದ ಕಡೆಗೆ ಕರ್ಕೊಂಡು ಹೋಗ್ತಕ್ಕಂತಹ ಗುರು ಸಿ ಅಂದರೆ ಸಿಗಬೇಕು ಅಂತಂದರೆ ಸ್ವಲ್ಪ ಸಮಯ ಆಗುತ್ತೆ. ಅದಕ್ಕೋಸ್ಕರ ನಮಗೆ ಯಾರು ಒಂದು ಇವರು ತಪಸ್ವಿಗಳು ಅನಿಸುತ್ತೆ, ಹಾಗೆ ಅವರ ಒಂದು ಸೇವೆಯನ್ನು ಅವರು ಸೂಚಿಸಿದ ರೂಪದಲ್ಲಿ ಅಥವಾ ನಮಗೆ ತಿಳಿದಂತಹ ರೂಪದಲ್ಲಿ ನಾವು ಮಾಡಿ ಅವರ ಅನುಗ್ರಹವನ್ನು ನಾವು ಪ್ರಾಪ್ತಿ ಮಾಡ್ಕೋಬೋದು. ಅಂತಹ ಒಂದು ಗುರುದೋಷಗಳಲ್ಲಿ ಇದ್ದಲ್ಲಿ ಅಥವಾ ಗುರುದೋಷ ಇಲ್ಲದೆ ಇರ್ಬೋದು. ಈ ರೀತಿ ನಾವು ನವರಾತ್ರಿಯಲ್ಲಿ ಭೂಸೇವೆ, ಗೋ ಸೇವೆ, ಗುರು ಸೇವೆಯನ್ನು ಮಾಡೋದ್ರ ಮೂಲಕ ನಾವು ಹೇಗೆ ತಾಯಿ ಈ ಜಗತ್ತಿಗೆ ಸೇವೆಯನ್ನು ಮಾಡಿದ್ಲು, ಈ ಜಗತ್ತಿನ ಒಂದು ಮನುಕುಲವನ್ನು ಸಂರಕ್ಷಿಸಿದ್ಲು, ಆ ರೀತಿ ಈ ಒಂದು ವಿಶೇಷ ಒಂದು ಅಳಿಲು ಸೇವೆಯನ್ನು ನಾವು ಸಹ ಈ ರೀತಿ ನವರಾತ್ರಿಯಲ್ಲಿ ಮಾಡೋದ್ರ ಮೂಲಕ ಆ ತಾಯಿಯ ಕೃಪೆಗೆ ಪಾತ್ರರಾಗೋಣ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.